ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಬದನೆಕಾಯಿ ಗೊಜ್ಜು ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ. ನಾನು ಮೊದಲು ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ. ಇದು ಬೇಯಿಸ್ಕೊಳ್ಳೋಕ್ಕೆ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಒಂದು ಹನ್ನೆರಡು ತೊಗೊಂಡಿದ್ದೀನಿ, ಈರುಳ್ಳಿ ಒಂದು, ಕೊತ್ತಂಬರಿ, ಬೆಳ್ಳುಳ್ಳಿ ಇದೆಲ್ಲ ಬೇಯ್ಸೋಕೆ ಹಾಕ್ಕೊಳ್ಬೇಕು. ಇದು ಒಗ್ಗರಣೆಗೆ ಜೀರಿಗೆ, ಮೆಣಸು, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಜೀರಿಗೆ ಪೌಡ್ರು ಮಾಡ್ಕೊಂಡಿದ್ದೀನಿ, ಮೆಣಸು ಪೌಡ್ರು ಮಾಡ್ಕೊಂಡಿದ್ದೀನಿ. ಇದು ನೀರು ಬೇಯ್ಸೋಕೆ ಹಾಕ್ಕೊಳ್ತೀನಿ. ಇದು ಬದನೆಕಾಯಿ ಒಂದು ಐದು ಬದನೆಕಾಯಿ ಕುಯ್ದು ಇಟ್ಕೊಂಡಿದ್ದೀನಿ, ಉಪ್ಪಾಕಿಟ್ಕೊಂಡಿದ್ದೀನಿ, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ, ಅದಕ್ಕೆ ಉಪ್ಪಾಕಿಟ್ಕೊಂಡಿದ್ದೀನಿ. ಈಗ ಬೇಯ್ಸೋಕೆ ಹಾಕ್ಕೊಳ್ಳೋಣ ಎಲ್ಲ. ಈ ನೀರಿಗೆ ಎಲ್ಲ ಹಾಕ್ತೀನಿ, ಎಲ್ಲ ಹಾಕ್ಬಿಡೋಣ. ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಬೇಯ್ಸೋಕೆ ಇಟ್ಕೊಳ್ಳೋಣ. ಬೇಯ್ಸೋಕೆ ಇಡ್ತೀನಿ ಸ್ಟವ್ ಮೇಲೆ. ನೋಡಿ, ಇವಾಗ ಬೇಯ್ಸೋಕೆ ಇಟ್ಟಿದ್ದೀನಿ. ಈಗ ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿಟ್ಟಿದ್ದೆ, ಬದನೆಕಾಯಿ ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ ಉಪ್ಪು ಹಾಕಿಲ್ಲ ಅಂದರೆ. ಈಗ ಬೇಯ್ಕೊಳ್ಳಿ, ಸ್ವಲ್ಪ ಹೊತ್ತು ಬೇಯ್ಕೊಳ್ಳಿ ಇದು. ನೋಡಿ ಫ್ರೆಂಡ್, ಬೆಂದಿದೆ ಈಗ ಎಲ್ಲ. ನೋಡಿ, ಬೆಂದಿದೆ ಎಲ್ಲ, ಪ್ರೆಸ್ ಆಗ್ತಾ ಇದೆ, ಬೆಂದಿದೆ ಬದನೆಕಾಯಿ. ಈಗ ಇವಾಗ ಆರಕ್ಕೆ ಇಟ್ಬಿಡೋಣ. ಆರ್ಬಿಟ್ಟು ಆಮೇಲೆ ನೈಸಿಗೆ ರುಬ್ಬಾರ್ದು, ಸ್ವಲ್ಪ ಇದಾಗೆ ರುಬ್ಬಬೇಕು, ರಫಾಗೆ ರುಬ್ಬಬೇಕು, ನೈಸಿಗೆ ರುಬ್ಬಾರ್ದು. ಇವಾಗ ಆರಕ್ಕಿಡೋಣ. ನೋಡಿ, ಇವಾಗ ಆರಕ್ಕೆ ಇಟ್ಬಿಡೋಣ. ಈ ತೊಟ್ಟಂಥದ್ದೆಲ್ಲ ಎತ್ತು ಮಾಡ್ಬೋಣ. ಇದು ನಾವು ಒಗ್ಗರಣೆ ಮಾಡ್ತೀವಲ್ಲ, ಅವಾಗ ಇದನ್ನು ಮಾತ್ರ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಾಯಿಗೆ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ. ಈ ತೊಟ್ಟಂಥದ್ದೆಲ್ಲ ಎತ್ತು ಮಾಡ್ಕೊಳ್ಳೋಣ. ಇನ್ನು ಬೇರೆ ಇದೆಲ್ಲ ರುಬ್ಬಿಡೋಣ. ಅರ್ಬರ್ಕ್ಲಾಗಿ ರುಬ್ಬಬೇಕು, ಜಾಸ್ತಿ ನೈಸಿಗೂ ರುಬ್ಬಾರ್ದು. ತುಂಬ ಚೆನ್ನಾಗಿರುತ್ತೆ ಇದು. ಮಳೆಗಾಲದಲ್ಲೆಲ್ಲ ಈ ಥರ ಗೊಜ್ಜು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ನೀವು ಟ್ರೈ ಮಾಡಿ ಇದನ್ನು, ನಾನು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಹಾಕಿ. ಇದು ಆರಿದ್ಮೇಲೆ ರುಬ್ಕೊಳ್ಳೋಣ. ಅದೇ ಪಾತ್ರೆಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಇದು ಬದನೆಕಾಯಿದು ಪೀಸ್ ಬಿದ್ದುಬಿಟ್ಟಿದೆ ಇದು. ಸಾಸಿವೆ ಹಾಕ್ಕೊಳ್ಳೋಣ.
ಈರುಳ್ಳಿ ಹಾಕ್ಕೊಳ್ಳೋಣ, ಕರಿಬೇವಿನ ಸೊಪ್ಪು, ಜಜ್ಜಿರೋ ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈ ಬದನೆಕಾಯಿ ತೊಟ್ಟೆಲ್ಲ ಎತ್ತಿಕ್ಕಿದ್ನಲ್ಲ, ಅದೆಲ್ಲ ಇದಕ್ಕೆ ಹಾಕೋಣ. ಇದು ನಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ. ಇವಾಗ ಅದು ರುಬ್ಬಿರೋದನ್ನ ಇದಕ್ಕೆ ಮಿಕ್ಸ್ ಮಾಡೋಣ. ರುಬ್ಬಕ್ಕೆ ಹಾಕ್ಕೊಳ್ಳೋಣ. ಒಂದು ರೌಂಡ್ ಹಾಕ್ಕೊಳ್ಳೋಣ ಸಾಕು. ನೋಡಿ, ಈ ಥರ ಇರಬೇಕಷ್ಟೇ, ಈ ಥರ ರುಬ್ಬಿರಬೇಕು, ಜಾಸ್ತಿ ನೈಸ್ ಮಾಡಬಾರ್ದು. ಈ ಥರ ಇದ್ದರೆ ಸಾಕು. ಇವಾಗ ಅದು ಒಗ್ಗರಣೆಗೆ ಮಿಕ್ಸ್ ಮಾಡೋಣ. ಈಗ ಮಿಕ್ಸ್ ಮಾಡೋಣ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್, ಇವಾಗ ಜೀರಿಗೆ ಮೆಣಸು ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಅದು ಇವಾಗ ಹಾಕೋಣ. ಇವಾಗ ಮಿಕ್ಸ್ ಮಾಡೋಣ. ನೀರು ಬೇಯಿಸ್ಕೊಂಡಿದ್ದು ನೀರಿತ್ತಲ್ಲ, ಬದನೆಕಾಯಿ ಎಲ್ಲ ಬೇಯಿಸ್ಕೊಂಡಿದ್ದು ನೀರು, ಆ ನೀರು ಹಾಕ್ತಾಯಿದ್ದೀನಿ. ಆಯಿತು, ಗೊಜ್ಜು ರೆಡಿ ಆಯಿತು. ನೋಡಿ ಫ್ರೆಂಡ್, ಆಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ ನೋಡಿ ಫ್ರೆಂಡ್ ಬದನೆಕಾಯಿ ಗೊಜ್ಜು ರೆಡಿಯಾಗಿದೆ. ಇದಿನ್ನೂ ಹಸಿ ಇದು ಸುಟ್ಟು ಬದನೆಕಾಯಿ ಮಾಡ್ತಾರೆ ಫ್ರೆಂಡ್, ಸುಟ್ಟು ಬದನೆಕಾಯಿ ಗೊಜ್ಜುನು ಮಾಡ್ತಾರೆ. ಅದು ಒಂದಿನ ಮಾಡಿ ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ. ಸುಟ್ಟು ಬದನೆಕಾಯಿ ಗೊಜ್ಜು ತೋರಿಸ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ಅನ್ನಕ್ಕೂ ಎಲ್ಲ ಹಾಕ್ಕೊಂಡು ತಿನ್ಬೋದು. ಈ ಚಳಿಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಮಾಡ್ಕೊಂಡು ತಿಂದರೆ. ಇದು ತುಂಬ ಟೇಸ್ಟಾಗಿರುತ್ತೆ, ಸ್ಪೈಸಿಯಾಗಿ. ನೋಡಿ ಇಲ್ಲಿ ಬ ಇದು ಬದನೆಕಾಯಿ ಎಲ್ಲ ತೊಟ್ಟು ಬದನೆಕಾಯಿ ಎಲ್ಲ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್. Thank you friend.